malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಇಂದು ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಮುಖವಾಗಿ ಮಹದಾಯಿಯ ವಿಷಯವಾಗಿ ಮಹದಾಯಿ ದಯೆಗೆ ಇನ್ನೊಂದು ಹೆಜ್ಜೆ ಬಾಕಿ ಅಂತಕ್ಕಂಥ ಒಂದು ಶೀರ್ಷಿಕೆಯನ್ನು ಬಹಳ ಸುಂದರವಾಗಿ ಪ್ರಕಟಣೆ ಮಾಡಿದರು. ವನ್ಯಜೀವಿಗಳ ಮಂಡಳಿಯ ಅನಾಕ್ಷೇಪ ಪತ್ರ ಒಂದೇ ಬಾಕಿ ಇದೆ ಇದನ್ನು ಪ್ರಾರಂಭ ಮಾಡೋದಕ್ಕೆ ಅಂತಕ್ಕಂಥ ವಿಷಯವನ್ನು ಅವರು ಬಹಳ ಪ್ರಮುಖವಾಗಿ ಪ್ರಖರವಾಗಿ ಕೊಟ್ಟಿದ್ದಾರೆ. 1989ರಲ್ಲಿ ಈ ಮಹದಾಯಿ ಯೋಜನೆಯ ಗೋವಾ ಮುಖ್ಯಮಂತ್ರಿಗಳ ಜೊತೆಗೆ ಆಗಿನ ದಿವಂಗತ ಎಸ್.ಆರ್. ಬೊಮ್ಮಾಯಿ ಕರ್ನಾಟಕದ ಮುಖ್ಯಮಂತ್ರಿಗಳು ಒಡಂಬಡಿಕೆ ಮಾಡಿಕೊಂಡು ಅಂದಿನ ಒಡಂಬಡಿಕೆ ಪ್ರಕಾರ 45 TMC ನೀರನ್ನು ಕರ್ನಾಟಕಕ್ಕೆ ಬಿಟ್ಟು ಕೊಡಬೇಕು ಅಂತಕ್ಕಂಥ ಒಂದು ಒಡಂಬಡಿಕೆ ಆಗಿತ್ತು. ಅದು ಕಾರ್ಯರೂಪಕ್ಕೆ ಬರಲೇ ಇಲ್ಲ. ನಂತರದಲ್ಲಿ 2010ರಲ್ಲಿ ಮಹದಾಯಿ ಜಲ ವಿವಾದ ನ್ಯಾಯಾಧಿಕರಣ ನೇಮಕ ಆಯಿತು. ನೇಮಕ ಆದ ನಂತರ ಅಲ್ಲಿಂದ ಇಲ್ಲಿಯವರೆಗೂ ಇದು ನಡೆದುಕೊಂಡು ಬಂದಿತ್ತು. ನಂತರ 14/8/2018ರಂದು ಈ ಒಂದು ನ್ಯಾಯಾಧಿಕರಣದ ಮಧ್ಯಂತರ ಆದೇಶ ಹೊರಬಿತ್ತು. ಅದರಲ್ಲಿ ಕರ್ನಾಟಕಕ್ಕೆ 13.76 TMC ನೀರನ್ನು ಬಳಕೆ ಮಾಡ್ಕೋಬೇಕು ಅಂತಕ್ಕಂಥ ಮಧ್ಯಂತರ ಆದೇಶ ಹೊರಬಿದ್ದಿತ್ತು. ಬಿದ್ದ ನಂತರ ಪರಿಸರ ಇಲಾಖೆಯ ಪರ್ಮಿಷನ್ ಬೇಕು, ಮತ್ತೊಂದು ವನ್ಯ ಜೀವಿಗೆ ಇದರ ಪರ್ಮಿಷನ್ ಬೇಕು ಅಂತಕ್ಕಂಥ ಒಂದು ದೂರುಗಳ ಮೇಲೆ ಇದು 18ರಲ್ಲಿ ಮಂಜೂರಾಗಿರ್ತಕ್ಕಂಥ ಮಧ್ಯಂತರ ಆದೇಶವನ್ನು ಯಾರೂ ಅದನ್ನು ಏನು ಸ್ಟೇ ತಂದಿಲ್ಲ, ತಡೆಯಾಜ್ಞೆ ತಂದಿಲ್ಲ, ಏನೂ ಆಗಿಲ್ಲ, ಯಥಾ ಪ್ರಕಾರ ಮಂಜೂರಾಯಿತು. ಆದರೆ ಸರ್ಕಾರದ ಇಚ್ಛಾಶಕ್ತಿ ಕೊರತೆಯಿಂದ, ಕೇಂದ್ರ ಸರ್ಕಾರದ ಇಚ್ಛಾಶಕ್ತಿ ಕೊರತೆಯಿಂದ ಪರಿಸರ ಇಲಾಖೆ ಮತ್ತು ವನ್ಯ ಮೃಗಗಳ ಇವು ಅನಾಕ್ಷೇಪ ಪತ್ರಗಳ ಒಂದು ಕೊರತೆಯಿಂದ ಅದನ್ನು ಇಲ್ಲಿ ತನಕ ದೂಡ್ಕೊಂಡು ಬಂದರು. ಅಂದರೆ 18ರಿಂದ 24ರ ತನಕ ಇದು ಎಲ್ಲ ಆಗಿದ್ದು ಸಹಿತ, ಮಂಜೂರಾದರೂ ಸಹಿತ ಇದನ್ನು ಅನುಷ್ಠಾನಕ್ಕೆ ತಂದಿರಲಿಲ್ಲ. ಈ ಒಂದು ಕಳಸಾಬಂಡೂರಿ ಯೋಜನೆಯಿಂದ ನಮಗೆ 3.90 TMC ನೀರು ಕುಡಿಯುವ ಸಲುವಾಗಿ ಮಲಪ್ರಭೆಗೆ ಬಂದು ಸೇರ್ತಾ ಇದೆ. ಇದು ಕಾರ್ಯರೂಪಕ್ಕೆ ಬಂದರೆ ಇಲ್ಲಿ ನೋಡಿ, ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕಷ್ಟೇ ಸುಮಾರು 12,30,000 ಜನರಿಗೆ ಕುಡಿಯುವ ನೀರನ್ನು ಒದಗಿಸ್ತಕ್ಕಂಥ ಒಂದು ಯೋಜನೆ. ಪ್ರತಿದಿನ 12,30,000 ಜನ ಈ ನೀರನ್ನು ಬಳಕೆ ಮಾಡ್ಕೋತಾರೆ. ಗದಗ್ ಮತ್ತು ಬಾಗಲಕೋಟೆಯಂತಹ ದೊಡ್ಡ ನಗರಗಳಿಗೆ ಸಹಿತ ಈ ಮಲಪ್ರಭಾ ನದಿಯಿಂದ ಕುಡಿಯುವ ನೀರು ಹೋಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ 11 ಪಟ್ಟಣಗಳು ಕುಡಿಯುವ ನೀರಿಗಾಗಿ ಈ ನದಿಯ ನೀರನ್ನು ಉಪಯೋಗಿಸ್ಕೋತಾರೆ. ಈ ಯೋಜನೆ ಮೊದಲು ಪೂರ್ಣಗೊಳ್ಳಲು 1177 ಕೋಟಿ ರೂಪಾಯಿ ಬೇಕಾಗಿತ್ತು. ಈಗ ಅದು ಮತ್ತೊಂದು ಯೋಜನೆಯನ್ನು ಬದಲಾವಣೆ ಮಾಡಿದ್ರಿಂದ ಬರೀ 995 ಕೋಟಿ ರೂಪಾಯಿ ಅಷ್ಟೇ ದುಡ್ಡು ಬೇಕಾಗತ್ತೆ. ಇದನ್ನು ಬಜೆಟ್ನಲ್ಲಿ ಪ್ರತಿ ಸಲನೂ 1,000 ಕೋಟಿ ರೂಪಾಯಿ ಇಟ್ಟಿರ್ತಾರೆ, ಅದು ಖರ್ಚನೇ ಆಗೋಲ್ಲ, ಅದನ್ನು ಹಂಗೆ ಬಳಕೆ ಮಾಡ್ಕೋತಾರೆ. ಅದಕ್ಕೆ ಈಗ ಇದೊಂದೇ ಬಾಕಿ ಉಳಿದಿದೆ. ಈಗ ವನ್ಯಜೀವಿಗಳ ಮಂಡಳಿಯ ಒಂದು ಅನಾಕ್ಷೇಪ ಪತ್ರ ಒಂದು ದೊರೆತರೆ ಸಾಕು, ಅದು ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿ ಈಸಿಯಾಗಿ ಸಿಗ್ತಕ್ಕಂಥದ್ದು. ನಮ್ಮ ಕೇಂದ್ರದ ಸಂಸದರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು, ಈಗ ನೂತನವಾಗಿ ಬೆಳಗಾವಿಯಿಂದ ಆರಿಸಿ ಬಂದಿರತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ನಮ್ಮ ಜಗದೀಶ್ ಶೆಟ್ಟರ್ ಅವರು ತಮ್ಮ ಇಚ್ಛಾಶಕ್ತಿ ಉಪಯೋಗ ಮಾಡಿದರೆ ಇದೇನು ದೊಡ್ಡದಲ್ಲ. ಯಾಕಂದರೆ ಬರೇ ಪರಿಸರ ಮತ್ತು ವನ್ಯಜೀವಿಗಳ ಪರ್ಮಿಷನ್ಗೆನ ಈಗಾಗಲೇ ಸುಮಾರು 6-7 ವರ್ಷ ಕಳೆದ್ರೆ ಇನ್ನು ಏನಾಯ್ತು ಇದ್ರಾಗ ಅಂತ ಅನ್ನುವಂಥದ್ದು. ಅವರ ಮತಕ್ಷೇತ್ರಕ್ಕೆ ಇವರು 12 ಲಕ್ಷ ಜನರಿಗೆ ಪ್ರತಿ ವರ್ಷಕ್ಕೆ 4 TMC ನೀರನ್ನು ಈ ನದಿಯಿಂದ ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ಒಯ್ತಾ ಇದ್ದಾರೆ. ಆ ನೀರಿನ ಋಣ ಆದರೂ ತೀರಿಸುವ ಸಲುವಾಗಿ ಈ ಕೇಂದ್ರದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಆಗಿರ್ಬೋದು, ಮತ್ತು ಈಗ ನೂತನವಾಗಿ ಆರಿಸಿ ಬಂದಿರತಕ್ಕಂಥ ಬೆಳಗಾವಿಯಿಂದ ಆರಿಸಿ ಬಂದಿರತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಇದನ್ನು ಮನಸ್ಸು ಮಾಡಿ ಇದನ್ನು ಮೊದಲು ಇದನ್ನು ಕೊಡಿಸುವಂಥ ಕೆಲಸ ಮಾಡಬೇಕು. ಇದು ಯಾವುದೇ ಪರಿಸ್ಥಿತಿ ಒಳಗೆ ಮತ್ತೆ ಪ್ರಾರಂಭ ಆಗಬೇಕು ಅಂತ ಒಂದು ಯೋಚನೆಯನ್ನು ಇವರು ಮಾಡಬೇಕು ಅಂತೇಳಿ ನಾನು ಕೇಳ್ತಾ ಇದನ್ನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.